ಅಮಿತ್ ಶಾ ಒಬ್ಬ ಗುಜರಾತ್ ರಾಜ್ಯದಿಂದ ತಡಿಪಾರಾಗಿರ್ತಕ್ಕಂಥವನು. ಅಮಿತ್ ಶಾದ ಮೇಲೆ ಕೊಲೆ ಕೇಸುಗಳಿರ್ತಕ್ಕಂಥದ್ದು. ಇಂಥ ನಾಲಾಯಕನನ್ನು ಈ ದೇಶದ ಗೃಹ ಸಚಿವರಾಗಿ ಒಪ್ಪಿಕೊಂಡಿರ್ತಕ್ಕಂಥದ್ದು ಒಂದು ದೊಡ್ಡ ದುರಂತ.
ಸಂವಿಧಾನಕ್ಕೆ ಅಧಿಕಾರ ಬಂದಾಗ ಸಂವಿಧಾನಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಾರೆ, ಅಷ್ಟೇ ಅಂಬೇಡ್ಕರ್ ಸ ಆಶಯಗಳಿಗೆ ವಿರುದ್ಧವಾಗಿ ಅಲ್ಲಿ ನಡ್ಕೊಳ್ತಾರೆ.
ಆಮೇಲೆ ಗೌರವಯುತವಾಗಿರ್ತಕ್ಕಂಥ ಮನುಷ್ಯನೂ ಕೂಡ ಆತ ಇಲ್ಲ. ಈ ನಿಟ್ಟಿನಾಗ ಏನಪ್ಪ ಅಂದರೆ ಅವ ಈ ದೇಶದ ಒಂದು ಖಳನಾಯಕರ ಪಟ್ಟಿಯಲ್ಲಿರ್ತಕ್ಕಂಥ ಒಬ್ಬ ಖಳನಾಯಕ ರಾಜಕಾರಣಿ.
ಅಮಿತ್ ಶಾ ಅವರಿಗೆ ಹೇಳ್ತೀವಿ ಈ ಸಂದರ್ಭದಲ್ಲಿ, ಅವರು ಯಾವತ್ತೂ ಸಂವಿಧಾನವನ್ನು ಒಪ್ತಕ್ಕಂಥ ಜಾಯಮಾನ ಅವರಲ್ಲಿಲ್ಲ. ಈಗಾಗಲೇ ನಾವು ಅವರ ಆಡಳಿತಾವಧಿಯಲ್ಲಿ ನೋಡಿದ್ದೀವಿ. ಅವರೇನಾದರೂ ಮನುವಾದಿಗಳು, ಕೋಮುವಾದಿಗಳು.
ನಿನ್ನೆ ಲೋಕಸಭೆ ಅಧಿವೇಶನದಲ್ಲಿ ಈ ದೇಶದ ಗೃಹ ಸಚಿವರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಫ್ಯಾಷನ್ ಆಗಿ ತೆಗೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮಾತಾಡಿರ್ತಕ್ಕಂಥದ್ದು ನಾವು ಉಗ್ರವಾಗಿ ಖಂಡಿಸಬೇಕಾಗ್ತದೆ. ಅಮಿತ್ ಶಾ ಒಬ್ಬ ರೌಡಿ ಕೇಸ್ನಲ್ಲಿರ್ತಕ್ಕಂಥವನು. ಅಮಿತ್ ಶಾ ಒಬ್ಬ ಗುಜರಾತ್ ರಾಜ್ಯದಿಂದ ತಡಿಪಾರಾಗಿರ್ತಕ್ಕಂಥವನು. ಅಮಿತ್ ಶಾದ ಮೇಲೆ ಕೊಲೆ ಕೇಸುಗಳಿರ್ತಕ್ಕಂಥದ್ದು. ಇಂಥ ನಾಲಾಯಕನನ್ನು ಈ ದೇಶದ ಗೃಹ ಸಚಿವರಾಗಿ ಒಪ್ಪಿಕೊಂಡಿರ್ತಕ್ಕಂಥದ್ದು ಒಂದು ದೊಡ್ಡ ದುರಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವದ ಮಹಾನ್ ಚೇತನರಾಗಿದ್ದಿರ್ತಕ್ಕಂಥವ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅರ್ಥಶಾಸ್ತ್ರಜ್ಞರಾಗಿರ್ತಕ್ಕಂಥವ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಇಡೀ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತೇನಪ್ಪ ಅಂದರೆ ಅಮೇರಿಕದಂಥ ಬಲಾಢ್ಯವಾಗಿರ್ತಕ್ಕಂಥ ದೇಶ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅರ್ಥಶಾಸ್ತ್ರದ ಗಡಿಯಲ್ಲಿ ಏನಪ್ಪ ಅಂದರೆ ಇವತ್ತು ಅಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಕ್ಕಾಗಿ ಬಳಸಿಕೊಂಡಿರ್ತಕ್ಕಂಥದ್ದು ನಿದರ್ಶನಗಳಿವೆ. ಇಂಥ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ತೆಗೆದುಕೊಂಡಿರ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿರ್ತಕ್ಕಂಥದ್ದು ಅನ್ನೋದು ಅವರಿಗೆ ಏನಪ್ಪ ಅಂದರೆ ಯಾವ ರೀತಿಯಿಂದ ಏನಪ್ಪ ಅಂದರೆ ಅದೇ ಗೌರವ ಇಲ್ಲ. ಆಮೇಲೆ ಗೌರವಯುತವಾಗಿರ್ತಕ್ಕಂಥ ಮನುಷ್ಯನೂ ಕೂಡ ಆತ ಇಲ್ಲ. ಈ ನಿಟ್ಟಿನಾಗ ಏನಪ್ಪ ಅಂದರೆ ಅವ ಈ ದೇಶದ ಒಂದು ಖಳನಾಯಕರ ಪಟ್ಟಿಯಲ್ಲಿರ್ತಕ್ಕಂಥ ಒಬ್ಬ ಖಳನಾಯಕ ರಾಜಕಾರಣಿ. ಇದನ್ನು ಕೂಡಲೇ ಏನಪ್ಪ ಅಂದರೆ ಅವ ಕ್ಷಮ ಕೇಳಬೇಕು. ಈ ವಿಷಯದಲ್ಲಿ ಏನಪ್ಪ ಪ್ರಧಾನಮಂತ್ರಿಯು ಕೂಡ ಅವನನ್ನೇನಪ್ಪ ಅಂದರೆ ಗೃಹ ಸಚಿವ ಸ್ಥಾನದಿಂದ ಏನಪ್ಪ ಅಂದರೆ ಉಚ್ಚಾಟನೆ ಮಾಡಬೇಕು. ಒಂದು ವೇಳೆ ಉಚ್ಚಾಟನೆ ಮಾಡದಿದ್ದರೆ ದೇಶದ ದಲಿತರೇನಪ್ಪ ಅಂದರೆ ರೊಚ್ಚಿಗೆದ್ದು ಏನಪ್ಪ ಅಂದರೆ ಅಂಥವನಿಗೆ ಏನಪ್ಪ ಅಂದರೆ ಬುದ್ಧಿ ಕಲಿಸ್ಬೇಕಂತದ ಒಂದು ಪರಿಸ್ಥಿತಿ ದೇಶದಲ್ಲಿ ಎದುರಾಗಬೇಕು ಎದುರಾಗ್ಬೋದು ಅಂತಕ್ಕಂಥ ಮಾತುಗಳನ್ನು ಈ ನಿಟ್ಟಿನಾಗ ನಾವು ಮಾಧ್ಯಮದ ಮುಖಾಂತರ ಇವತ್ತು ಬಿ ಜೆ ಪಿ ಪಕ್ಷಕ್ಕೆ ಎಚ್ಚರವನ್ನು ಕೊಡಬೇಕಾಗ್ತದೆ.
ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಮಾತಾಡ್ತಾರೆ ಅಂಬೇಡ್ಕರ್ ಬಗ್ಗೆ ಒಂಥರಹ ಆ, ವ್ಯಂಗ್ಯವಾಗಿ ಮಾತಾಡ್ತಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಈ ದೇಶದ ಅಭಿವೃದ್ಧಿಗಾಗಿ ಸಾಕಷ್ಟು ಅಂಶಗಳನ್ನು ಸಂವಿಧಾನದಲ್ಲಿ ಇದೆ. ಹಾಗಾಗಿ ಸಂವಿಧಾನಕ್ಕೆ ಅಧಿಕಾರ ಬಂದಾಗ ಸಂವಿಧಾನಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಾರೆ, ಅಷ್ಟೇ ಅಂಬೇಡ್ಕರ್ ಸ ಆಶಯಗಳಿಗಿನ ವಿರುದ್ಧವಾಗಿ ಅಲ್ಲಿ ನಡ್ಕೊಳ್ತಾರೆ. ಅಮಿತ್ ಶಾ ಅವರಿಗೆ ಹೇಳ್ತೀವಿ ಈ ಸಂದರ್ಭದಲ್ಲಿ, ಅವರು ಯಾವತ್ತೂ ಆ, ಸಂವಿಧಾನವನ್ನು ಒಪ್ತಕ್ಕಂಥ ಜಾಯಮಾನ ಅವರಲ್ಲಿಲ್ಲ. ಈಗಾಗಲೇ ನಾವು ಅವರ ಆಡಳಿತಾವಧಿಯಲ್ಲಿ ನೋಡಿದ್ದೀವಿ. ಅವ್ರೇನಾದರೂ ಮನುವಾದಿಗಳು, ಕೋಮುವಾದಿಗಳು ಸಂವಿಧಾನನ ರಚನೆ ಮಾಡ್ಬೇಕ, ಏನು ಸಂವಿಧಾನನ ತಿರುಚಬೇಕು, ಸಂವಿಧಾನದ ಬದಲಾಯಿಸಬೇಕು, ಮನುವಾದನ ತರಬೇಕಂತೇಳಿ ಅವ್ರದ್ದೇನು ಷಡ್ಯಂತ್ರ ಇದೆ. ಆ ಷಡ್ಯಂತ್ರ ಮಾತುಗಳಲ್ಲಿ ಷಡ್ಯಂತ್ರದಿಂದನೇ ಇಂತಹ ಅವರಿಗೆ ಅಂಬೇಡ್ಕರ್ ವಿರುದ್ಧ ಆ, ಕೀಳು ಮಟ್ಟದ ಪದಗಳು ಬರ್ತಾವಂತೇಳಿ ಈ ಸಂದರ್ಭದಲ್ಲಿ ಅವರ ಈ ಒಂದು ಅಮಿತ್ ಶಾ ಅಮಿತ್ ಶಾರವರ ಹೇಳಿಕೆಯನ್ನು, ಅವರ ಮಾತುಗಳನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ.
ಅಮಿತ್ ಶಾ ಅವರು ತನ್ನ ಸ್ವರಾಜ್ಯದಿಂದಲೇ ಗಡಿಪಾರ ಆದಂಥ ಇವತ್ತು ಗುಂಡಾ ಗೃಹ ಮಂತ್ರಿಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದನ್ನು ಇವತ್ತು ನಾವು ಈ ದೇಶದ ಜನತೆ ಉಗ್ರವಾಗಿ ಖಂಡಿಸ್ಬೇಕಾಗ್ತದೆ. ಮಾತು ಮಾತಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಅವಹೇಳನಕಾರಿ ಆಗುವಂಥ ಶಬ್ದಗಳನ್ನು ಇವತ್ತು ದೇಶದ ಗೃಹ ಮಂತ್ರಿಗಳು ಮಾತಾಡಿದ್ದು ನಾವೆಲ್ಲ ನೊಂದಂಥ ಮತ್ತು ಭಾರತೀಯ ಸಂವಿಧಾನದ ಋಣದ ಋಣದಲ್ಲಿರುವ ಈ ಭಾರತೀಯರೆಲ್ಲರೂ ಆ ಗೃಹ ಸಚಿವರಿಗೆ ಬುದ್ಧಿ ಕಲಿಸಬೇಕಾಗುತ್ತದೆ. ಮತ್ತು ಯಾಕಂತಂದರೆ ಈ ಈ ಜಗತ್ತೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ನಡೆಯುವ ಮುಂಚೂಣಿಯಲ್ಲಿ ಇರುತ್ತಿರುವಾಗ ಈ ದೇ ಈ ಬಂಡ ಮತ್ತು ಗುಂಡ ಕೊಲೆಗಡುಕ ಇವತ್ತು ಗೃಹ ಸಚಿವರು ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ದನ್ನು ಇವತ್ತು ನಮ್ಮ ದೇಶದ ಪ್ರಧಾನಿಗಳು ಆತನನ್ನು ಆ ಸ್ಥಾನಕ್ಕೆ ರಾಜೀನಾಮೆ ತಗೊಂಡು ಅವನನ್ನು ಹದ್ದುಬಸ್ತಿನಲ್ಲಿ ಇಡಬೇಕಾಗುತ್ತದೆ ಅಂತೇಳಿ ನಾವು ಈ ದೇಶದ ಪ್ರಧಾನಮಂತ್ರಿಯಲ್ಲಿ ನಾವು ಕರೆ ಕೊಡುತ್ತೇವೆ. ಒಂದು ವೇಳೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದರೆ ದೇಶದಲ್ಲಿ ಅಮಿತ್ ಶಾ ಅವರು ತಿರುಗಾಡಲಾರ್ದಂಥ ಪರಿಸ್ಥಿತಿ ನಾವೆಲ್ಲರೂ ಮಾಡಬೇಕಾಗ್ತದೆ ಅಂತೇಳಿ ಎಚ್ಚರಿಕೆ ಕೊಡುತ್ತಿದ್ದೇವೆ.